ಅದು ಒಂದು ಹುಡುಗಿ ಶಾಲೆಗೆ ಬರಬೇಕಾದ್ರೆ ಯಾರೋ ಚುಡಾಯಿಸ್ಕೊಂಡು ಬರ್ತಿದ್ದಾರೆ, ಅಥವಾ ಒಬ್ಬ ಮೇಷ್ಟ್ರನೇ ಹುಡುಗಿಗೆ ಏನೋ ಒಂದು ಕೆಟ್ಟ ಪದಗಳನ್ನ ಉಪಯೋಗಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಏನು ಮಾಡಬೇಕು ಅಂತ ಒಂದು ಅಥವಾ ಎಂಟನೇ ಕ್ಲಾಸ್ ತನಕ ಯಾವುದೇ ಮಕ್ಕಳನ್ನ ಫೇಲ್ ಮಾಡೋ ಹಂಗಿಲ್ಲ, ಯಾವುದೇ ಮಕ್ಕಳನ್ನ ಫೇಲ್ ಮಾಡಲೇಬಾರ್ದು.
ಹೌದು. ಯಾಕೆ ಸರ್ ಅದು ಯಾಕೆ?
ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಆಗಿರಬೇಕಂತ ಶಾಲೆ.
ಹೌದು.
ಆಮೇಲೆ ಆ ಶಾಲೆಯಲ್ಲಿ ಮಕ್ಕಳ ಹಕ್ಕುಗಳ ರಕ್ಷಣಾ ನಿಯಮಗಳಿರಬೇಕು. ಅದು ಇಡೀ ಏಷ್ಯಾದಲ್ಲೇ ನಂಬರ್ ಒನ್.
ಹೌದಾ ಸರ್?
ಹಾಂ, ಅಂಗನವಾಡಿ ಸ್ಕೂಲಿಗೆ ಲಿಂಕ್ ಮಾಡುತ್ತೆ ಮಕ್ಕಳನ್ನ. ಶಾಲೆ ಮಹತ್ವ ಭಾಳ ಇಂಪಾರ್ಟೆಂಟ್ ಆಗಿದೆ. ಯಾಕೆಂದರೆ ಶಾಲೆಗಳಲ್ಲಿ ಮಕ್ಕಳು ಕಲಿಯೋದೇನು ಅಂತ ಹೇಳಿದ್ರೆ, ಆ ಗುರುಕುಲಗಳಲ್ಲಿ ಏನಾಗ್ತಿತ್ತು ಅಂದರೆ ಭಾಳಷ್ಟು ಒಂದೇ ಧರ್ಮದವರು ಅಥವಾ ಒಂದೇ ರಿಲಿಜಿಯನ್ವರು ಹೋಗೋಕ್ಕೆ ಶುರು ಮಾಡಿದರು.
ಹೌದು.
ಅದೆಲ್ಲ ಹೋಗ್ತಾ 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 ಎಲ್ಲರಿಗೂ ಸಮಾನತೆ ಅಂತ ಯಾವಾಗ ಬಂತು.
ಹೌದು.
ಈಗ ನಮ್ಮಲ್ಲಿ ಶಿಕ್ಷೆ ಅನ್ನೋದು ರೈಟ್ ಟು ಎಜುಕೇಷನ್ ಆ್ಯಕ್ಟಲ್ಲಿ ಅದು ನಿಷೇಧ ಆಗಿದೆ. ಪರಿಚ್ಛೇದ ಹದಿನೇಳು ಹೇಳುತ್ತೆ ಮಕ್ಕಳಿಗೆ ಹೊಡಿಲೇಬಾರ್ದು ಅಂತ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸ್ಪರ್ಶ ಗೋಪಿನಾಥ್. ಇವತ್ತು ಈ Kids Kalarava ಎಂಬ ಚಾನೆಲ್ ಮುಖಾಂತರ ಬೆಟ್ಟಕ್ಕೊಂದು ದಾರಿ ಎಂಬ ಯೋಜನೆಯನ್ನು ಇಟ್ಕೊಂಡು ಅನೇಕ ವಿಚಾರಗಳಲ್ಲಿ ಮಕ್ಕಳು ಮತ್ತು ಯುವಕರ ಜೀವನದಲ್ಲಿ ಬದಲಾವಣೆ ತರಬೇಕು ಅನ್ನೋ ಒಂದು ಗಮನ ಇಟ್ಕೊಂಡು ಇವತ್ತೇನು ಸ್ಪರ್ಶ ಸಂಸ್ಥೆ ಮಕ್ಕಳು ಮತ್ತು ಸಮಾಜ, ಶಿಕ್ಷಣ ಮತ್ತು ಉದ್ಯೋಗ ಮತ್ತು ಹಾಗೆ ನನ್ನೊಂದಿಗೆ ನಾನು ಎಂಬ ಈ ಮೂರು ವಿಚಾರಗಳನ್ನು ಇಟ್ಕೊಂಡು ಇವತ್ತು ನಿಮ್ಮೊಂದಿಗೆ ಇದ್ದೀವಿ. ಇದರ ಮೂಲ ಉದ್ದೇಶ ಏನಿಲ್ಲ, ಉತ್ತಮ ಸಮಾಜ ನಿರ್ಮಾಣ. ಅದಕ್ಕೆ ಇವತ್ತು ನಮ್ಮ ಹೆಮ್ಮೆಯ ಜಿ ಸಿ Nagasimha Rao ಅವರು ನಮ್ಮೊಂದಿಗಿದ್ದಾರೆ. ಅವರು ಮುಖ್ಯವಾಗಿ ಮಕ್ಕಳು ಮತ್ತು ಮಕ್ಕಳ ಶಿಕ್ಷಣದ ಕುರಿತಾಗಿ ಮತ್ತು ಮಕ್ಕಳು ಮತ್ತು ಮಕ್ಕಳ ಜೀವನದ ಕುರಿತಾಗಿ ಸುಮಾರು ಮೂವತ್ತು ವರ್ಷಗಳ ಕಾಲ ಈ ಒಂದು ಕರ್ನಾಟಕದಾದ್ಯಂತ ಕೆಲಸ ಮಾಡಿ ಅನೇಕ ಸಂಘ ಸಂಸ್ಥೆಗಳಿಗೆ ತರಬೇತಿ ನೀಡಿ ಯುವಕರನ್ನು ಬಡಿದೆಬ್ಬಿಸಿ ಇವತ್ತು ಸಮಾಜದಲ್ಲಿ ಯಾವುದೇ ಮಗು ಶಾಲೆಯಿಂದ ಹೊರಗಡೆ ಇರಬಾರ್ದು, ಪ್ರತಿ ಮಗು ಶಾಲೆಯಲ್ಲಿರಬೇಕು ಹಾಗೂ ತನ್ನ ಶಿಕ್ಷಣದ ಹಕ್ಕನ್ನು ತಾನು ಪಡ್ಕೋಬೇಕು. ಹಾಗೆ ಅದೇ ನಿಟ್ಟಿನಲ್ಲಿ ಆರ್ ಟಿ ಇ ಏನು ಪ್ರಾರಂಭದ ಆರ್ ಟಿ ಇ ಬರೋಕ್ಕಿಂತ ಮೊದಲಿಂದ ಹಿಡಿದು ಇಂದಿನವರೆಗೂ ಆರ್ ಟಿ ಇ ಬಗ್ಗೆ ಹೋರಾಟ, ನಿರಂತರವಾಗಿ ಹೋರಾಟ ಮಾಡಿ ಪ್ರತಿ ಮಗು ಶಾಲೆಯಲ್ಲಿರಬೇಕಂತ ಕಾರ್ಯನಿರ್ವಹಿಸ್ತಾ ಇರುವಂಥ ಜಿ ನಾಗಸಿಂಹ ಸರ್ ಅವರಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ತಮ್ಮ ಅನುಭವಗಳು, ಮಕ್ಕಳು ಮತ್ತು ಶಿಕ್ಷಣದ ಕುರಿತು ತಮ್ಮ ಅನುಭವಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಇವತ್ತಿರ್ತಾರೆ. ನಾಗಸಿಂಹ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾರೆ.
ನಮಸ್ಕಾರ ಎಲ್ಲರಿಗೂ, ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ಮಕ್ಕಳ ಮತ್ತು ಶಾಲೆ ಇದರ ಬಗ್ಗೆ ಮಾತಾಡೋದಕ್ಕೆ ಅಂತ ನಮ್ಮ ಜೊತೆ ನಾಗಸಿಂಹ ಸರ್ ಅವರಿದ್ದಾರೆ. ಇವರಿಗೆ ಕಳೆದ ಮೂವತ್ತು ವರ್ಷಗಳಿಂದ ಮಕ್ಕಳ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ, ಅದರಲ್ಲಿ ಅನುಭವ ಇದೆ. ಸೊ ಅವ್ರನ್ನ ಕೆಲವೊಂದು ಪ್ರಶ್ನೆಗಳನ್ನು ಕೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ಕಾರ ಸರ್, ಸ್ವಾಗತ.
ನಮಸ್ಕಾರ ಹೇಮ ಅವ್ರಿಗೆ. ಮಕ್ಕಳು ಮತ್ತು ಶಾಲೆ ವಿಚಾರ ಮಾತಾಡೋದಕ್ಕೆ ಭಾಳ ಖುಷಿಯಾಗತ್ತೆ. ಯಾಕೆಂದರೆ ಮಕ್ಕಳು ತಮ್ಮ ಜೀವನದಲ್ಲಿ ಒಂದು ಹತ್ತು ಹದಿನೈದು ಗಂಟೆ ಮನೇಲಿದ್ದರೆ, ಈಗ ಶಾಲೆಗೆ ಹೋಗಬೇಕು. ನಮ್ಮ ಸ್ಕೂಲು ಹತ್ತು ಗಂಟೆಗೆ ಶುರು ಆಗ್ತಾ ಇತ್ತು, ನಾವು ಒಂಬತ್ತು ಗಂಟೆಗೆ ಹೋಗ್ಬಿಡ್ತಾಯಿದ್ವಿ, ಎಂಟು ಗಂಟೆಗೆ ಹೋಗ್ಬಿಡ್ತಾಯಿದ್ವಿ. ಆ ಗೆಳೆಯರು, ಶಾಲೆ ವಾತಾವರಣ ಭಾಳ ಖುಷಿಯಾಗೋದು. ಈಗ ಅದೇ ವಿಚಾರ ನೀವು ಆರಿಸ್ಕೊಂಡಿರೋದ್ರಿಂದ ಇನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಚರ್ಚೆ ಮಾಡ್ಬೋದು. ಕೇಳಿ, ನಿಮ್ಮ ಪ್ರಶ್ನೆಗಳನ್ನ ಕೇಳಕ್ಕೆ ಶುರು ಮಾಡಿ.
ಸೊ ಸರ್, ಭಾರತದಲ್ಲಿ ಅನಾಥ ಕಾಲದಿಂದ ಗುರು ಶಿಕ್ಷಾ ಪಾರಂಪರೆ ಬರ್ತಾ ಇದೆ ಸರ್.
ಹಾಂ, ಹ್ಞೂ, ಹೌದು, ಪುನಃ ಪುನಃ ಹ್ಞೂ
ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಗುರು ಶಿಕ್ಷ ಪರಂಪರೆ ಯಾಕೆ ಬೇಕಾಗಿದೆ ನಮಗೆ?
ಬರ್ತಾ ಇತ್ತು. ಈಗ ನೋಡಿ, ಭಾಳ ಹಿಂದಿನ ವಿಚಾರಗಳು ನೋಡಿದ್ರೆ ನಮ್ಮಲ್ಲಿ ಒಂದು ಶ್ಲೋಕನೇ ಇದೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿಗೆ ಕೊಟ್ಟಂತ ಸ್ಥಾನ ಬೇರೆ ಯಾರಿಗೂ ಕೊಟ್ಟಿಲ್ಲ ಅಂತ.
ಹೌದು ಸರ್.
ಗುರು ಅನ್ನೋನು ಒಂದಕ್ಷರ ಕಲಿಸಿದ ಆತಮ್ ಗುರು ಅಂತ ಹೇಳ್ತಾರೆ. ಪುರಾಣ ಕಾಲದಲ್ಲಿ ನಾವು ನೋಡಿದಾಗ ಈ ಗುರುಕುಲಗಳು ಅಂತ ಹೇಳಿದ್ರೆ ಅವರು ಅಲ್ಲಿ ಗುರುಕುಲಗಳಿಗೆ ಹೋಗಿ ಶಿಷ್ಯರು ಗುರುವಿನ ಸೇವೆ ಮಾಡ್ಕೊಂಡು ವಿಚಾರಗಳು ಕಲಿಬೇಕಾಗಿತ್ತು. ಅಲ್ಲೇನು ಅಂತ ಹೇಳಿದ್ರೆ ಬರೆಯೋದಕ್ಕೆ ಯಾವುದೂ ಇರಲಿಲ್ಲ, ಉರು ಹೊಡಿಬೇಕಾಗಿತ್ತು ಶ್ಲೋಕಗಳನ್ನ.
ಹಾಂ,
ಅಲ್ಲಿ ನೋಡಿ ಭಾಳಷ್ಟು ಶ್ಲೋಕಗಳು ಎಷ್ಟು ವಿದ್ಯೆ ಮೇಲೆ ಇದೆ ಅಂತ ಹೇಳಿದ್ರೆ, ವಿದ್ಯಾ ದದಾತಿ ವಿನಯಂ ವಿನಯಂ ದದಾತಿ ಪಾತ್ರತ್ವಂ ಪಾತ್ರತ್ವಂ ಧನಮಾಪ್ನೋತಿ ಧನಂ ಧರ್ಮಂ ತದಸುಖೆ. ಅಂದರೆ ವಿದ್ಯೆಯಿಂದ ನಿಮ್ಗೆ ಎಂಥ ಸ್ಥಾನ ಬರುತ್ತೆ ಅಂತ ಹೇಳೋದು ಅದು ಭಾಳ ಇಷ್ಟ. ಆಮೇಲೆ ವಿದ್ಯಾ ಬಂಧು ಜನೋ ವಿದೇಶಿ ಗಮನೆ ವಿದ್ಯಾ ಪರಾಜೇವತ, ಈ ಥರದ್ದು ಭಾಳಷ್ಟು ಶ್ಲೋಕಗಳು ನಮ್ಮಲ್ಲಿದೆ. ಅದೆಲ್ಲ ಶ್ಲೋಕಗಳು ಏನಂತೆ ವಿದ್ಯೆಯ ಮಹತ್ವ ಮತ್ತು ಕಲಿಸುವ ಗುರು ಮತ್ತು ಇರಬೇಕಾದಂಥ ಸ್ಥಾನ. ಅದು ಪುರಾಣ ಪುಣ್ಯಕಾಲಗಳಿಂದ ನಮ್ಗೆ ನಡ್ಕೊಂಡು ಬಂತ ಬರೆದು ಗುರುಕುಲಗಳು ಇತ್ತು. ಆ ಗುರುಕುಲಗಳಲ್ಲಿ ಏನಾಗ್ತಿತ್ತು ಅಂದರೆ ಭಾಳಷ್ಟು ಒಂದೇ ಧರ್ಮದವರು ಅಥವಾ ಒಂದೇ ರಿಲಿಜಿಯನ್ ಅವರು ಹೋಗೋಕೆ ಶುರು ಮಾಡಿದ್ರು. ಅದೆಲ್ಲ ಹೋಗ್ತಾ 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 ಎಲ್ಲರಿಗೂ ಸಮಾನತೆ ಅಂತ ಯಾವಾಗ ಬಂತು ಅವಾಗ ಶಾಲೆಗಳು ಶುರುವಾದವು.
ಹೌದು
ಸೊ ಗುರುಕುಲ ಅದು ಈಗಲೂ ಕೆಲವು ಕಡೆ ಗುರುಕುಲಗಳು ಅಂತ ಇಟ್ಕೊಂಡಿದ್ದಾರೆ. ಅದು ಗುರು ಗುರು ಮತ್ತು ನೇರ ಶಿಷ್ಯರ ಸಂಬಂಧ, ಅದು ಒಂದು ಅದ್ಭುತವಾದ ಕಲ್ಪನೆ ಆಗಿತ್ತು, ಕೆಲಸನೂ ಮಾಡ್ತಿತ್ತು. ಸೊ ಅದಕ್ಕಿಂತ ಹೆಚ್ಚಿನಾಗಿ ನಮ್ಮ ಈಗಿನ ಶಿಕ್ಷಣ ವ್ಯವಸ್ಥೆ ಏನಿದೆ ಅದರಲ್ಲಿ ಮಕ್ಕಳಿಗೆ ಶಾಲೆಗೆ ಹೋಗಿ ಶಿಕ್ಷಣ ತೆಗೆದುಕೊಳ್ಳೋದು ಅದರಲ್ಲಿ ಒಂದು ಒಂದು ಹಂತದಲ್ಲಿ ಒಂದು ಭಾಗ ಗುರು ಪರಂಪರೆ ಅಂತ ಹೇಳ್ಬೋದು ನಾವು.
ಹೌದು ಸರ್, ನೀವು ಹೇಳ್ದಂಗೆ ಮಕ್ಕಳು ಮನೆಯಲ್ಕಿಂತ ಶಾಲೆಯಲ್ಲೇ ಜಾಸ್ತಿ ಹೊತ್ತಿರ್ತಾರೆ.
ಹ್ಞೂ ಹೌದೌದು ಹ್ಞೂ
ಈಗ ನಾವು ನೋಡ್ತಿರೋದಾದ್ರೆ ಎಲ್ಲ ಕಡೆ ಬಹಳಷ್ಟು ಶಾಲೆಗಳಿದೆ, ಪ್ರತಿಯೊಂದು ಪ್ರೈವೇಟ್ ಆಗಿರಲಿ ಗೌರ್ಮೆಂಟ್ ಆಗಿರಲಿ.
ಹೌದು
ಸೊ ಮಕ್ಕಳಿಗೆ ಶಾಲೆ ಅನ್ನೋದು ತುಂಬ ಜಾಸ್ತಿ ಹೊತ್ತು ಕಳೆಯೋ ಜಾಗ.
ಹ್ಞೂ.
ಸೊ ಶಾಲೆಯ ಮಹತ್ವ ಏನಾಗಿರುತ್ತೆ ಒಂದು ಮಗುವಿನ ಜೀವನದಲ್ಲಿ?
ಈಗ ಉದಾಹರಣೆಗೆ ನೀವು ಯಾವ್ದಾರ ಮಕ್ಕಳನ್ನ ಕೇಳಿ, ಈಗಿನ ಮಕ್ಕಳನ್ನ ಶಾಲೆಯಲ್ಲಿ ಎರಡು ಸರಿ ಗಂಟೆ ಹೊಡಿತಾರೆ, ಹೌದಾ?
ಹೌದು ಸರ್.
ಮಕ್ಕಳು ಕೇಳಿ ನಿಮಗೆ ಯಾವ ಗಂಟೆ ಇಷ್ಟ ಅಂತ, ಎಲ್ಲ ಏನು ಹೇಳ್ತಾರೆ, ಸಾಯಂಕಾಲದ ಗಂಟೆ ಭಾಳ ಇಷ್ಟ, ಯಾಕೆ ಮನೆಗೆ ಹೋಗ್ಬೋದು ಅಂತ. ಅದು ಬದಲಾಗಬೇಕು. ಮಕ್ಕಳಿಗೆ ಬೆಳಗ್ಗೆ ಹೊಡೆಯೋ ಗಂಟೆ ಇಷ್ಟ ಆಗಬೇಕು. ನೀವು ಮಕ್ಕಳಿಗೆ ನೀವು ನೀವೇ ಯೋಚನೆ ಮಾಡಿ, ನೀವು ಎರಡನೇ ಕ್ಲಾಸ್ ಮೂರನೇ ಕ್ಲಾಸಲ್ಲಿ ಇದ್ದಾಗ ನೀವು ಕ್ಲಾಸಿಗೆ ಬಂದು ಟೀಚರು ಹೇಮಾ ಈಗ ಮೂರು ದಿನ ರಜಾ ಅಂತ ಅಂದರೆ ನೀವೇನು ಬಿಡೋದು, ಏ ಕಿರ್ಚ್ಬಿಡ್ತಿದ್ರಲ್ವಾ, ಅದು ಹೋಗ್ಬೇಕು.
ತುಂಬ ಖುಷಿ ಆಗುತ್ತೆ ಸರ್. ಹೌದು ಸರ್.
ಮೂರು ದಿನ ರಜಾ ಅಂದಟ್ಟಿಗೆ ಅಳಬೇಕು, ಅಯ್ಯೋ ಮೂರು ದಿನ ನಾನು ಶಾಲೆಗೆ ಹೋಗಲ್ವಾ. ಸೊ ಆ ಥರ ಪರಿಸ್ಥಿತಿ ಬರಬೇಕು. ಶಾಲೆ ಮಹತ್ವ ಭಾಳ ಇಂಪಾರ್ಟೆಂಟ್ ಆಗಿದೆ. ಯಾಕೆಂದರೆ ಶಾಲೆಗಳಲ್ಲಿ ಮಕ್ಕಳು ಕಲಿಯೋದೇನು ಅಂತ ಹೇಳಿದ್ರೆ ಸಮುದಾಯದ ಜೊತೆ ನಾವು ಯಾವ ರೀತಿ ಒಡನಾಡಬೇಕು, ಇನ್ನೊಬ್ಬ ಗೆಳೆಯನ ಜೊತೆ ಯಾವ ಥರ ಇರಬೇಕು, ಗೆಳತಿ ಜೊತೆ ಇರಬೇಕು.
ಹೌದು ಸರ್.
ಈಗ ಕೆಲವು ದೊಡ್ಡ ದೊಡ್ಡ ಪದಗಳು ಹೇಳ್ತೀವಲ್ಲ, ಸಿಂಪತಿ, ಎಂಪತಿ ಅಂದರೆ ಸಹಾನುಭೂತಿ, ಅನುಭೂತಿ, ಈ ಎಲ್ಲ ವಿಚಾರಗಳು ಕಲ್ತ್ಕೊಳ್ಳೋದು ಮಕ್ಕಳು ಶಾಲೆನಲ್ಲೇ. ಅಲ್ಲಿ ನಮಗೇನಾಗುತ್ತೆ, ಜೀವನ ಕೌಶಲ್ಯಗಳು ಬೆಳೆಯುತ್ತೆ ಮಕ್ಕಳಿಗೆ, ನಾಯಕತ್ವದ ಗುಣಗಳು ಬೆಳೆಯೋದು ಶಾಲೆನಲ್ಲೇ, ನಿರ್ಧಾರ ತೆಗೆದುಕೊಳ್ಳುವ ಗುಣಗಳು ಬೆಳೆಯೋದು ಶಾಲೆನಲ್ಲೇ, ಹಾಗೆ ಒಳ್ಳೆ ಸಂವಹನ ಬೆಳೆಯೋದು ಶಾಲೆನಲ್ಲೇ.
ಹೌದು ಸರ್.
ಶಾಲೆ ನಮಗೆ ಒಂದು ಶಿಸ್ತನ್ನು ಕೊಡುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬ ಮಕ್ಕಳು ಶಾಲೆಗೆ ಹೋಗಲೇಬೇಕು. ಶಾಲೆಯಲ್ಲಿ ಇದ್ದರೆ ಅವರ ಬದಲಾವಣೆ ಹೇಳ್ಬೋದು, ಅವರ ಅದ್ಭುತವಾಗಿ ಮಾತಾಡೋ ರೀತಿ ಹೇಳ್ಬೋದು, ನಾಯಕತ್ವದ ಗುಣಗಳು. ಒಂದು ಐದು ಐದಾರು ಜನ ಮಕ್ಕಳಿಗೆ ಒಬ್ಬ ಲೀಡರ್ ಇರ್ತಾನೆ ಹುಡುಗ ಅಥವಾ ಒಬ್ಬ ಹುಡುಗಿ ಇರ್ತಾಳೆ, ಅವರ ವ್ಯಕ್ತಿತ್ವ ಆ ಥರ ಬೆಳೆದಿರುತ್ತೆ ಅಲ್ವಾ? ಸೊ ಹಾಗಾಗಿ ಶಾಲೆ ನಮ್ಮಲ್ಲಿ ಜೀವನದಲ್ಲಿ ಅದು ಒಂದು ಅದ್ಭುತವಾದ ಭಾಗವನ್ನು ವಹಿಸುತ್ತೆ. ಶಾಲೆ ಮರೆಯೋಕ್ಕೆ ಆಗಲ್ಲ ನಮಗೆ. ನೀವು ಯಾವತ್ತನ ನಿಮ್ಮ ಪ್ರೈಮರಿ ಸ್ಕೂಲ್ ಮರ್ತಿದ್ದೀರಾ?
ಇಲ್ಲ sir.
Primary school Hema madam, Gayatri madam, Saraswati madam ಜ್ಞಾಪಿಸ್ಕೊತಾನೆ ಇರ್ತೀವಿ ನಾವಲ್ವಾ?
ಹೌದು ಸರ್.
ಸೊ ಹಾಗಾಗಿ ನಮ್ಮ ಜೀವನದಲ್ಲಿ ಅದು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ.
ಹೀಗೆ ಶಾಲೆ ಎಷ್ಟು ಮುಖ್ಯ ಪಾತ್ರ ವಹಿಸುತ್ತೋ ಅದೇ ಥರ ಶಿಕ್ಷಕರು ಅತಿ ದೊಡ್ಡ ಪಾತ್ರನ ವಹಿಸ್ತಾರೆ.
ಹ್ಞೂ ಹೌದು
ಸೊ ಮಕ್ಕಳಿಗೆ ಪೋಷಕರಾದ್ಮೇಲೆ ಅವರು ಜಾಸ್ತಿ ಅವ್ರು ನೋಡ್ಕೊಳ್ಳೋದಾಗಿರಲಿ, ಅವ್ರಿಗೆ ಸ್ಪೆಂಡ್ ಮಾಡೋದಾಗಿರಲಿ ಟೈಮು ಟೀಚರ್ಸ್ ಜೊತೆ ಇರುತ್ತೆ.
ಹೌದೌದು ಹ್ಞೂ
ಸೊ ಅವ್ರು ಮಾಡಬೇಕಾಗಿರೋ ಕರ್ತವ್ಯಗಳು ಏನೇನಿರುತ್ತೆ ಸರ್ ಶಿಕ್ಷಕರದ್ದು?
ಅದೇ ಹೇಳಿದ ಗುರು ಬ್ರಹ್ಮ ಗುರು ವಿಷ್ಣು ಅಂತ ಹೇಳಿದ್ವಲ್ಲ, ಗುರುವಿಗೆ ತಾಯಿಯೇ ಮೊದಲು ಗುರು.
ಹೌದು ಸರ್.
ತಾಯಿನ ಯಾವ ಥರ ನೋಡ್ಕೋತಿದ್ವಿ, ಶಿಕ್ಷಕರು ಎರಡನೇ ಗುರು, ಎರಡನೇ ತಾಯಿ.
ಹೌದು ಸರ್.
ಅವ್ರಿಗೆ ತುಂಬ ಮಹತ್ವವಾದ ಜವಾಬ್ದಾರಿ. ಯಾಕೆ ಒಬ್ಬ ಹುಡುಗಿಯ ಬೆಳವಣಿಗೆ, ಹುಡುಗನ ಬೆಳವಣಿಗೆಗೆ ಪ್ರಮುಖವಾದ ಜವಾಬ್ದಾರಿಯನ್ನು ವಹಿಸೋರು ಅವರೇನೆ. ಈಗ ಉದಾಹರಣೆಗೆ ಒಬ್ಬ ಹುಡುಗ ಟೀಚರ್ಗೆ ಮೋಸ ಮಾಡ್ಬೋದು, ಆದರೆ ಒಬ್ಬ ಟೀಚರ್ ಮೋಸ ಮಾಡೋದು ಇಡೀ ಮೂವತ್ತು ಜನಕ್ಕೆ ಮಾಡ್ದಂಗೆ ಆಗತ್ತೆ, ಹೌದಲ್ವಾ?
ಹೌದು ಸರ್. ಹೌದು.
ಸೊ ಹಾಗಾಗಿ ಶಿಕ್ಷಕರ ಮಹತ್ವ ಭಾಳ ನಮ್ಮ ಜೀವನದಲ್ಲಿ, ಯಾಕಂದರೆ ನಮಗೆ ಮರೆಯೋಕ್ಕೆ ಆಗಲ್ಲ ಅವ್ರನ್ನ. ಉದಾಹರಣೆಗೆ ಒಬ್ಬ ವಿದ್ಯಾರ್ಥಿ ಈಗ ರೀಸೆಂಟಾಗಿ ಎಲ್ಲ ಒಂದು ಕತೆ ಓದ್ತಿದ್ದೆ, ಅವನು ಸುಮಾರು ಒಂದು ಹತ್ತು ಹದಿನೈದು ವರ್ಷ ಆದಮೇಲೆ ಟೀಚರ್ ಸಿಗ್ತಾರೆ. ಸರ್ ನಾನು ನಿಮ್ಮಿಂದ ತುಂಬ ಬದಲಾವಣೆ ಆಗಿಬಿಟ್ಟೆ ಸರ್, ನಾನು ಹೆಂಗಪ್ಪ ಬದಲಾವಣೆ ಆಗಿದೆ ಏನು? ಒಂದು ಸ್ಕೂಲಲ್ಲಿ ಒಬ್ಬ ಶ್ರೀಮಂತ ಹುಡುಗ ವಾಚ್ ಕಟ್ಕೊಂಡ್ಬಂದಿದ್ದ, ಆ ವಾಚ್ನ ಯಾರೋ ಕದ್ಬಿಟ್ಟಿದ್ರು. ಸೊ ನೀವು ಅವಾಗ ಯಾರು ಕದ್ದಿದ್ದೀರಾ, ಎಲ್ಲರೂ ಜೋಬನ್ನು ಚೆಕ್ ಮಾಡ್ತೀನಿ ಕಣ್ಣು ಮುಚ್ಕೊಳ್ಳಿ ಅಂತ ಹೇಳಿದ್ರಿ. ಏ ನಾನು ನಾವೆಲ್ಲ ಕಣ್ಣು ಮುಚ್ಕೊಂಡಿದ್ವಿ, ಅವತ್ತು ಆ ವಾಚನ್ನ ಕದ್ದು ನಾನೇ ಸರ್, ಜ್ಞಾಪಕ ಇದೆ ನಿಮಗೆ ಅಂತಾನೆ. ಆಗ ಶಿಕ್ಷಕರು ಹೇಳ್ತಾರೆ, ಕತೆ ನಿಮಗೂ ಗೊತ್ತಿರ್ಬೋದು, ಹೇಳ್ತಾರೆ, ಇಲ್ಲಪ್ಪ ನಾನು ಅದನ್ನ ಹುಡುಕ್ಬೇಕಾದ್ರೆ ನಾನು ಕಣ್ಣು ಮುಚ್ಕೊಂಡಿದ್ದೆ, ನೀನು ಯಾರು ಅಂತ ಗೊತ್ತಾಗ್ಲಿಲ್ಲ ಅಂತ.
ಹಾಂ ಸರ್, ನಾ ಕೇಳಿದ್ದೀನಿ.
ಅದ್ಭುತ ಶಿಕ್ಷಕ ನಮ್ಗೆ ಬೇಕು ಇವತ್ತು.
ಹೌದು ಸರ್.
ಮಕ್ಕಳ ಮನಸ್ಸನ್ನಲ್ಲ ಜೀವನವನ್ನೇ ಬದಲಾಯಿಸ್ಬಿಡ್ತಾರೆ ಶಿಕ್ಷಕರು. ಆದರೆ ಏನಾಗ್ಬಿಡುತ್ತೆ ಈಗ ನಮ್ಮಲ್ಲಿ ಶಾಲೆಯಲ್ಲಿ ದೈಹಿಕ ಶಿಕ್ಷೆ, ನಿನ್ನೆ ತಾನೇ ಕಂಪ್ಲೇಂಟ್ ಬಂದಿತ್ತು ನನಗೆ, ಯಾವುದೋ ಒಂದು ಅಂಗವಿಕಲರ ಶಾಲೆಯಲ್ಲಿ ಮಕ್ಕಳಿಗೆ ಶಿಕ್ಷೆ ಕೊಟ್ಟಿರುವಂಥದ್ದು, ಅದು ತುಂಬ ಪ್ರೀತಿ ಮಾಡಿಬಿಟ್ಟಿದ್ದಾರೆ, ಮನೇಲಿ ಬೆಳೆಸಿಲ್ಲ ಅಂತ ಹೊಡೆಯೋದು.
ಹಾಂ
ಈಗ ನಮ್ಮಲ್ಲಿ ಶಿಕ್ಷೆ ಅನ್ನೋದು ರೈಟ್ ಟು ಎಜುಕೇಷನ್ ಆ್ಯಕ್ಟಲ್ಲಿ ಅದು ನಿಷೇಧ ಆಗಿದೆ. ಪರಿಚ್ಛೇದ ಹದಿನೇಳು ಹೇಳುತ್ತೆ ಮಕ್ಕಳಿಗೆ ಹೊಡಿಲೇಬಾರ್ದು ಅಂತ. ಸೊ ಪೋಷಕರು ಹೊಡಿಲೇಬಾರ್ದು. ಸೊ ಪೋಷಕರ ಮಹತ್ವ ನಾವು ತಿಳ್ಕೊಳ್ತಾ ಹೋಗಬೇಕು ಅಂತ ಹೇಳಿದ್ರೆ, ಆ ಪ್ರತಿದಿನ ನಿಮ್ಮ ಮಕ್ಕಳು ಮಾತಾಡ್ತಾರಲ್ಲ, ಪೋಷಕರು ಮಾತು ಕೇಳಲ್ಲ ಅವರು. ನಮ್ಮ ಮೇರಿ ಮೇಡಮ್ ಹೇಳಿದ್ದಾರೆ ಇದೇ ಮಾಡೋದು, ಅಲ್ವಾ?
ಸರ್
ಮೂರನೇ ಕ್ಲಾಸ್ ಮಕ್ಕಳು ನಾಲ್ಕನೇ ಕ್ಲಾಸ್ ಮಕ್ಕಳಿಗೆ ಅಲ್ಲ ತಪ್ಪು ಕಣೋ ಒಪ್ಕೊಳ್ಳಲ್ಲ ಅವರು. ಸೊ ಅದನ್ನ ಶಿಕ್ಷಕರು ಅರ್ಥ ಮಾಡ್ಕೊಂಡ್ಬಿಟ್ರೆ ಮಕ್ಕಳ ಜೀವನವನ್ನು ಬಲವಾಗಿ ಬದಲಿಸ್ತಾ ಹೋಗ್ಬಿಡ್ಬೋದು. ಹ್ಞೂ.
ಸೊ ಹೀಗೆ ಮಕ್ಕಳ ಸ್ನೇಹಿ ಶಾಲೆ ಅಂದ್ರೆ ಹೇಗಿರ್ಬೇಕು ಸರ್? ಅಂದ್ರೆ ಮಾದರಿ ಶಾಲೆ ಅಂದ್ರೆ ಹೇಗಿರ್ಬೇಕು?
ನಾವು ನಮ್ಮ ಕಲ್ಪನೆಯಲ್ಲಿ ಈಗ ನಾವು ಅಂದ್ಕೊಂಡಿರೋದು ಒಂದು ಮಕ್ಕಳ ಶಾಲೆ ಅಂತ ಹೇಳಿದ್ರೆ, ಫಸ್ಟು ನಾನು ಟಾಯ್ಲೆಟ್ ಬಗ್ಗೆ ಮಾತಾಡ್ತೀನಿ. ಶಾಲೆಯ ಒಂದು ಶೌಚಾಲಯ ಅಂಗವಿಕಲ ಮಕ್ಕಳ ಸ್ನೇಹಿಯಾಗಿರಬೇಕು.
ಹೌದು ಸರ್.
ಕೈಕಾಲಿಲ್ಲದ ಮಕ್ಕಳು ಪಾಪ ಹೋಗ್ತಾರೆ, ಅಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಅದು ಅಂಗವಿಕಲ ಮಕ್ಕಳ ಸ್ನೇಹಿ ಆಗಿರಬೇಕು. ಎರಡನೇದು ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಆಗಿರಬೇಕಂತ ಶಾಲೆ.
ಹೌದು.
ಆಮೇಲೆ ಆ ಶಾಲೆಯಲ್ಲಿ ಮಕ್ಕಳ ಹಕ್ಕುಗಳ ರಕ್ಷಣಾ ನಿಯಮಗಳಿರಬೇಕು. ಅದಕ್ಕೆ ಎಲ್ಲ ಶಿಕ್ಷಕರು ಸೈನ್ ಮಾಡಿರಬೇಕು, ಎಲ್ಲ ಸಿಬ್ಬಂದಿಗಳು ಸೈನ್ ಮಾಡಿರಬೇಕು. ಆ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಮಾಡೋದಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರಬೇಕು. ಶಾಲೆಯ ಎಲ್ಲ ಶಿಕ್ಷಕರಿಗೆ ಮಕ್ಕಳ ಹಕ್ಕುಗಳು, ಆಮೇಲೆ ಮಕ್ಕಳಿಗೆ ಯಾವ್ಯಾವ ಕಾನೂನುಗಳಿದೆ, ಮಕ್ಕಳ ನ್ಯಾಯ ಕಾಯ್ದೆ ಇದೆ, POCSO Act, protection of children from sexual offences ಕಾಯ್ದೆ ಇದೆ, ಆಮೇಲೆ ಮಕ್ಕಳ ಹಕ್ಕುಗಳ ಒಡಂಬಡಿಕೆ ವಿಚಾರಗಳಿದೆ. ಈ ನಾಲ್ಕು ವಿಚಾರಗಳು ನಮ್ಮ ಶಿಕ್ಷಕರಿಗೆ ತಿಳಿದಿರಬೇಕು, ಆಯಿತಾ? ಆಮೇಲೆ ಶಾಲೆಯಲ್ಲಿ ಹೂದೋಟ ಇರಬೇಕು ಅಲ್ವಾ? ತೋಟ ಇದ್ರೆ ಮಕ್ಕಳಿಗೆ ಎಷ್ಟು ಖುಷಿ ಆಗ್ಬಿಡುತ್ತೆ. ಆಟದ ಮೈದಾನ ಇರಬೇಕು, ಆಯಿತಾ?
ಹೌದು ಸರ್, ಅದು
ಆಟದ ಮೈದಾನ ಮಕ್ಕಳಿಗಿರಬೇಕು. ಆಮೇಲೆ ಎಲ್ಲ ಶಿಕ್ಷಕರು ನಗ್ನಗ್ತಾ ಮಾತಾಡ್ತಿದ್ರು.
ಸರ್, ಶಾಲೆಗಳಲ್ಲಿ ಮಕ್ಕಳ ರಕ್ಷಣಾ ನೀತಿಯ ಅದ್ರ ಮಹತ್ವ ಏನಾಗಿರುತ್ತೆ ಸರ್?
ಶಾಲೆಗಳಲ್ಲಿ ಮಕ್ಕಳ ಹಕ್ಕುಗಳ ರಕ್ಷಣಾ ನೀತಿ ಅಂತ ಹೇಳಿದ್ರೆ ಈಗ ಏನಾಗಿದೆ, ಮಕ್ಕಳೀಗ ಶಾಲೆಗೆ ಬರದೇ ಹೋದ್ರೆ ಏನು ಮಾಡಬೇಕು? ಅದು ಶಾಲೆಗೆ ಬಂದಿರೋ ಒಬ್ಬ ಹುಡುಗನಿಗೆ ಕೈಕಾಲಿಗೆ ಗಾಯ ಆಗ್ಬಿಡುತ್ತೆ, ಏನು ಮಾಡ್ತೀವಿ? ಶಾಲೆಯಿಂದ ಟೂರಿಗೆ ಕರ್ಕೊಂಡು ಹೋಗಿರ್ತೀವಿ, ಮಕ್ಕಳು ಟೂರಲ್ಲಿ ಸತ್ತೋಗ್ಬಿಡ್ತಾರೆ, ಅವಾಗೇನು ಮಾಡಬೇಕು? ಅಥವಾ ಒಬ್ಬ ಶಿಕ್ಷಕರು ಮಕ್ಕಳಿಗೆ ಹೊಡೆದ್ಬಿಡ್ತಾರೆ, ಅವಾಗೇನು ಮಾಡಬೇಕು? ಶಾಲೆಯಲ್ಲಿ ಟಾಯ್ಲೆಟಲ್ಲಿ ನೀರಿಲ್ಲ, ಅದಕ್ಕೇನು ಮಾಡಬೇಕು? ಅಥವಾ ಶಾಲೆಯಲ್ಲೇ ಮಕ್ಕಳುಗಳು ಗಲಾಟೆ ಮಾಡ್ಕೊಂಡು ಚಾಕು ಹಾಕ್ಬಿಟ್ಟಿರ್ತಾರೆ, ಅದು ಒಂದು ಹುಡುಗಿ ಶಾಲೆಗೆ ಬರಬೇಕಾದ್ರೆ ಯಾರೋ ಚುಡಾಯಿಸ್ಕೊಂಡು ಬರ್ತಿದ್ದಾರೆ, ಅಥವಾ ಒಬ್ಬ ಮೇಷ್ಟ್ರನೇ ಹುಡುಗಿಗೆ ಏನೋ ಒಂದು ಕೆಟ್ಟ ಪದಗಳನ್ನ ಉಪಯೋಗಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಏನು ಮಾಡಬೇಕು ಅಂತ ಒಂದು ನೀತಿ ನಿಯಮಗಳನ್ನ ಶಾಲೆ ರೂಪಿಸ್ಕೊಂಡಿರ್ಬೇಕು. ಹಾಗಾದಾಗ ಮಾತ್ರ ಮಕ್ಕಳಿಗೆ ರಕ್ಷಣೆ ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಎಲ್ಲರೂ ನಮ್ಮ ಜವಾಬ್ದಾರಿ ಅಲ್ಲ ರೀ ಅದು. ಮಕ್ಕಳು ಎಲ್ಲ ಹೋಗಿ ಟೂರ್ಗೆ ಹೋಗ್ಬಿಟ್ಟು ಅವರು ಸತ್ತೋಗ್ಬಿಟ್ರೆ ನಾವೇನು ಮಾಡೋಣ ಅಂತ ಶಾಲೆಗಳು ಮಾತಾಡ್ತಾರೆ. ಆದರೆ ಶಾಲೆಗೆ ಸೇರಿದ ಮಗು ಶಾಲೆಯ ಸಮಯದಲ್ಲಿ ಹೊರಗಡೆ ಇದ್ದರೆ ಅವ್ರದ್ದು ಈಗ ಉದಾಹರಣೆಗೆ ಬಾಲ್ಯ ವಿವಾಹ, ಬಾಲ್ಯ ಕಾರ್ಮಿಕ ಪದ್ಧತಿ, ಆಮೇಲೆ ಮಕ್ಕಳ ಮೇಲೆ ಆಗ್ತಿರೋ ಲೈಂಗಿಕ ಕಿರುಕುಳಗಳು, ಇವೆಲ್ಲ ಯಾವಾಗ ಜಾಸ್ತಿ ಆಗೋದು ಅಂತ ಹೇಳಿದ್ರೆ ಮಕ್ಕಳು ಶಾಲೆಯಲ್ಲಿ ಇಲ್ಲದೇ ಇದ್ದರೆ.
ಹೌದು sir.
Right to education act ಪ್ರಕಾರ ಮಕ್ಕಳು ಕಡ್ಡಾಯವಾಗಿ ಶಾಲೆಯಲ್ಲಿ ಇರಬೇಕು. ಮಕ್ಕಳು ಶಾಲೆಯಲ್ಲಿ ಇದ್ರೆ ಏನಾಗುತ್ತೆ, ಅವರಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಆ ಜಾಗದಲ್ಲಿ ಇರಬೇಕು ಅಂದರೆ ನೀತಿ ನಿಯಮಗಳು ಇರಬೇಕು. ಸೊ ಅದಕ್ಕೆ ಮಕ್ಕಳ ರಕ್ಷಣಾ ನೀತಿ ಅಂತ ಎರಡು ಸಾವಿರದ ಹದಿನಾರರಲ್ಲೇ ನಮ್ಮ ರಾಜ್ಯದಲ್ಲಿ ಜಾರಿ ಮಾಡಿದ್ದಾರೆ. ಅದನ್ನು ಕಡ್ಡಾಯವಾಗಿ ಇಲ್ಲ, ವಸತಿ ನಿಲಯಗಳಲ್ಲಿ ಮತ್ತು ಶಾಲೆಗಳಲ್ಲಿ ಅಳವಡಿಸಿಕೊಳ್ಳಲೇಬೇಕು. ಇಲ್ಲವರ ಮಕ್ಕಳ ಹಕ್ಕುಗಳ ಆಯೋಗದವರು ಭೇಟಿ ಕೊಟ್ಟು ಆ ಶಾಲೆ ಮೇಲೆ ಕ್ರಮ ತಗೊಬೋದು.
ಸೊ ನೀವು ಈಗಾಗಲೇ ಆರ್ ಟಿ ಆಕ್ಟ್ ಬಗ್ಗೆ, So ಇದು ಸ್ಕೂಲ್ಸಲ್ಲಿ ಶಾಲೆಗಳಲ್ಲಿ ಇದ್ರದ್ದು ಮಹತ್ವ ಏನಿರುತ್ತೆ ಸರ್?
Right to education act. ಎರಡು ಸಾವಿರದ ಒಂಬತ್ತರಲ್ಲಿ ಬಂದಿದ್ದು. ಅದಕ್ಕಿಂತ ಮುಂಚೆ ಶಿಕ್ಷಣ ಒಂದು ಹಕ್ಕಾಗೇ ಇರಲಿಲ್ಲ. ಈಗ ಶಿಕ್ಷಣ ಒಂದು ಹಕ್ಕು. ಈ ಕಾಯ್ದೆಯಲ್ಲಿ ಎರಡು ಪದಗಳಿದೆ, ಉಚಿತ ಮತ್ತು ಕಡ್ಡಾಯ. ಕಡ್ಡಾಯವಾಗಿ ಮಕ್ಕಳು ಶಾಲೆಯಲ್ಲೇ ಇರಬೇಕು ಅನ್ನೋದು ಯಾರಿಗೆ? ಸರ್ಕಾರಕ್ಕೆ. ಸರ್ಕಾರ ಕಡ್ಡಾಯವಾಗಿ ಎಲ್ಲ ಮಕ್ಕಳನ್ನ ಶಾಲೆಗೆ ಕರ್ಕೊಂಬರ್ಬೇಕು.
ಮಕ್ಕಳಿಗೆ ಆರರಿಂದ ಹದಿನಾಲ್ಕು ವರ್ಷದ ತನಕ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಆಗಿದೆ. ಸೊ ಇದರಲ್ಲಿ ಪೋಷಕರಿಗೂ ಜವಾಬ್ದಾರಿ ಇದೆ. ರೈಟ್ ಟು ಎಜುಕೇಷನ್ ಆ್ಯಕ್ಟಲ್ಲಿ ಸೆಕ್ಷನ್ ಟೆನ್ ಏನು ಹೇಳುತ್ತಪ್ಪ ಅಂದರೆ, ಪೋಷಕರು ಮರ್ಯಾದೆ ಮಕ್ಕಳನ್ನ ಶಾಲೆ ಕಳಿಸ್ಬೇಕು, ಅದು ಅವರ ಕರ್ತವ್ಯ. ನಮ್ಮ ಸಂವಿಧಾನದಲ್ಲೂ ಕೂಡ ಮೂಲಭೂತ ಕರ್ತವ್ಯಗಳಲ್ಲಿ ಫಿಫ್ಟಿ ಒನ್ ಕೆ ಹೇಳ್ಬಿಟ್ಟಿದೆ. ಏನಪ್ಪ ಅಂತ ಹೇಳಿದ್ರೆ ಮಕ್ಕಳನ್ನ ಕಡ್ಡಾಯವಾಗಿ ಶಾಲೆ ಕಳಿಸಲೇಬೇಕು ಪೋಷಕರು ಅಂತ. ಸೊ ಈ ರೈಟ್ ಟು ಎಜುಕೇಷನ್ ಆ್ಯಕ್ಟಲ್ಲಿ ಸುಮಾರು ಮೂವತ್ತಾರು ಸೆಕ್ಷನ್ಗಳಿದೆ. ಅದರಲ್ಲಿ ಮಕ್ಕಳ ಹಕ್ಕುಗಳು ವಿಚಾರಗಳು ಇದೆ, ಮಕ್ಕಳ ರಕ್ಷಣೆಯ ವಿಚಾರದಲ್ಲೂ ಇದೆ. ಆಮೇಲೆ ಹದಿನಾರನೇ ವಯಸ್ಸು ತನಕ ಅಥವಾ ಎಂಟನೇ ಕ್ಲಾಸ್ ತನಕ ಯಾವುದೇ ಮಕ್ಕಳನ್ನ ಫೇಲ್ ಮಾಡೋಂಗಿಲ್ಲ, ಯಾವುದೇ ಮಕ್ಕಳನ್ನ ಫೇಲ್ ಮಾಡಲೇಬಾರ್ದು.
ಹೌದು. ಯಾಕೆ ಸರ್ ಅದು ಯಾಕೆ?
ಯಾಕೆ ಅಂತ ಹೇಳಿದ್ರೆ ಈಗ ಫೇಲ್ ಆಗೋದ್ರಿಂದ ಏನಾಗುತ್ತೆ, ಮಕ್ಕಳಿಗೆ ಮಾನಸಿಕವಾಗಿ ಆಘಾತ ಆಗುತ್ತೆ.
ಹೌದು ಸರ್.
ನಾನು ಫೇಲ್ ಆಗಿಬಿಟ್ಟೆ, ನಾನು ಫೇಲ್ ಆಗಿಬಿಟ್ಟೆ ಅಂತ ಹೇಳ್ಬಿಟ್ಟು ಸುಮಾರು ಮಕ್ಕಳು ಮತ್ತೆ ಶಾಲೆಗೆ ಬರಲ್ಲ. ಅವ್ರ ಅಪ್ಪ ಅಮ್ಮನೇ ಎರಡು ಸತಿ ಫೇಲ್ ಆಗ್ಬಿಟ್ಟೆ, ಅದೇ ಆ ಮಗು ಸರಿಯಾಗಿ ಓದ್ತಾ ಇಲ್ಲ, ಕಲಿಕೆಯಲ್ಲಿ ಹಿಂದೆ ಇದ್ದಾನೆ ಅಂತ ಹೇಳಿದ್ರೆ ನಮ್ಮ ಸರ್ಕಾರ ಅಥವಾ ನಮ್ಮ ಶಿಕ್ಷಕರು ಅದಕ್ಕೆ ಹೆಚ್ಚಿನ ಗಮನ ಕೊಟ್ಟು ಆ ಮಗು ಕಲಿಯುವಂಗೆ ಮಾಡಬೇಕು. ಇಲ್ಲ ಎರಡು ಸತಿ, ಈಗ ಉದಾಹರಣೆಗೆ ನಾಗಸಿಂಹ ಎರಡು ಸತಿ ಫೇಲ್ ಆದ್ರೆ ನಮ್ಮಪ್ಪ ಮತ್ತೆ ಶಾಲೆಗೆ ಕಳಿಸ್ತಾರಾ?
ಇಲ್ಲ.
ಇಲ್ಲ, ಮನೆಯಲ್ಲಿ ಮನೆ ಕೆಲಸ ಮಾಡ್ಕೊ. ಆ ಥರ ಏನಾಗ್ಬಿಡ್ತು, ಸುಮಾರು ಮಕ್ಕಳು ಶಾಲೆಯಿಂದ ಹೊರಗಡೆ ಉಳ್ಕೋಕೆ ಶುರು ಆಗ್ಬಿಟ್ರು.
ಹೌದು ಸರ್, ಈ ತ ಈ ಥರ ಸುಮಾರಾಗಿ ಆಗುತ್ತೆ.
ಫೇಲ್ ಆಗ್ತಾನೆ ಕಳ್ಸಲ್ಲ ನಾವು. ಸೊ ಅದನ್ನು ತಪ್ಸೋಕ್ಕೆ ಎಂಟನೇ ಕ್ಲಾಸ್ ತನಕ ಮಕ್ಕಳನ್ನ ಫೇಲ್ ಮಾಡಬಾರ್ದು ಅಂತ ರೈಟ್ ಟು ಎಜುಕೇಷನ್ ತಂದಿದ್ದು.
ಹಾಂ.
ಸೊ ಹಾಗಾಗಿ ಎಂಟನೇ ಕ್ಲಾಸ್ ತನಕ ಫೇಲ್ ಮಾಡೋಂಗಿಲ್ಲ, ಶಾಲೆಯಲ್ಲಿ ಹೊಡೆಯೋಂಗಿಲ್ಲ, ಶಿಕ್ಷಕರಿಗೆಲ್ಲ ತರಬೇತಿ ಆಗಿರಬೇಕು. ಈ ಎಲ್ಲ ಅಂಶಗಳನ್ನ ರೈಟ್ ಟು ಎಜುಕೇಷನ್ ಆ್ಯಕ್ಟಲ್ಲಿ ಅಳವಡಿಸಿದ್ದಾರೆ. ಅದು ಎರಡು ಸಾವಿರದ ಹನ್ನೆರಡರಲ್ಲಿ ನಮ್ಮ ಕರ್ನಾಟಕದಲ್ಲಿ ಜಾರಿಯಾಗಿದ್ದು. ಈಗ ಸ್ವಲ್ಪ ವೀಕ್ ಆಗ್ತಿದೆ ಕಾಯ್ದೆಗಳು, ಅದನ್ನು ಮತ್ತೆ ನಾವು ಸ್ಟ್ರಾಂಗ್ ಮಾಡಬೇಕು. ಸರ್ಕಾರನೂ ಅದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ ಅಂತ ಅನ್ಸುತ್ತೆ ನನಗೆ. ಹ್ಞೂ
ಆರ್ ಟಿ ಬಗ್ಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ರಿ. ಸೊ ಈಗ ಹೊಸದಾಗಿ ಎನ್ ಇ ಪಿ ಅಂತ ಶುರುವಾಗಿದೆ ಸರ್, ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅಂತ.
ಹೌದು. ಹ್ಞೂ ಹ್ಞೂ
ಸೊ ಇದು ಮಕ್ಕಳಿಗೆ ಹೇಗೆ ಸಹಾಯ ಆಗುತ್ತೆ ಅಂತ ನೀವು ಅನ್ಕೋತೀರಿ?
ಏ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತನ್ನು ನೋಡಿದ್ರೆ ಅದು ಹೊಸ ಹೊಸ ವಿಚಾರಗಳನ್ನ ಸೇರಿಸಿದ್ದಾರೆ.
ಹೌದು ಸರ್.
ಮಕ್ಕಳಿಗೆ ಸ್ಥಳೀಯ ಭಾಷೆಯಲ್ಲಿ ಆಯ್ಕೆ ಮಾಡಿಕೊಂಡು ಅವ್ರು ಕಲ್ತ್ಕೊಳ್ಬೋದು. ಆಮೇಲೆ ಈಗ ಅಂಗನವಾಡಿನೂ ಕೂಡ ಒಂದು ಶಾಲೆಯ ಸಂಕೀರ್ಣದಲ್ಲೇ ಬರಬೇಕು ಅಂತ ಹೇಳ್ತಾರೆ ಎನ್ ಇ ಪಿನಲ್ಲಿ. ಹೊಸ ಹೊಸ ರೀತಿಯ ವಿಚಾರಗಳು, ಆಮೇಲೆ ಮಕ್ಕಳಿಗೆ ಸ್ಕಿಲ್ ಡೆವಲಪ್ಮೆಂಟ್ ಅಂದರೆ ಅವರ ನಿಪುಣತೆಗಳನ್ನ ಬೆಳೆಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ರಾಷ್ಟ್ರೀಯ ಶಿಕ್ಷಣ ನೀತಿ ಹೇಳುತ್ತೆ. ಈ ರಾಷ್ಟ್ರೀಯ ಶಿಕ್ಷಣ ನೀತಿನ ನಮ್ಮ ರಾಜ್ಯ ಸರ್ಕಾರ ಇನ್ನೂ ಒಪ್ಕೊಂಡಿಲ್ಲ. ಅದ್ರ ಬದಲು ಇವರು ಎಸ್ ಸಿ ಪಿ ಮಾಡ್ತೀವಿ ಅಂತ ಹೊರಟಿದ್ದಾರೆ, ನಮ್ಮ ಸ್ಟೇಟ್ ಎಜುಕೇಷನ್ ಪಾಲಿಸಿ ಅಂತ. ಅದರಲ್ಲಿ ಏನೇನು ಸೇರಿಸ್ತಾರ ಗೊತ್ತಿಲ್ಲ. ಆದರೆ ರಾಷ್ಟ್ರೀಯ ಶಿಕ್ಷಣ ನೀತಿನಲ್ಲಿ ಬಹಳಷ್ಟು ಒಳ್ಳೆಯ ವಿಚಾರಗಳನ್ನು, ಮಕ್ಕಳ ರಕ್ಷಣೆ ವಿಚಾರಗಳನ್ನು, ಅಂಗವಿಕಲ ಮಕ್ಕಳಿಗೆ ವಿಶೇಷವಾದ ವ್ಯವಸ್ಥೆಗಳನ್ನು ಎನ್ ಇ ಪಿನಲ್ಲಿ ಇದೆ. ಅವರಿಗೆ ಶಾಲೆ ಕರ್ಕೊಂಬರೋದು, ಸಮನ್ವಯ ಶಿಕ್ಷಣ ಅಂತ ಕೊಡಿಸ್ಬೇಕು, ಈ ಎಲ್ಲ ವಿಚಾರಗಳನ್ನ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಸೇರಿಸಿದ್ದಾರೆ. ನೋಡೋಣ, ಎಸ್ ಸಿ ಪಿ ಬಂದರೆ ಏನಾಗ್ಬೋದು, ಅದರಲ್ಲಿ ನಿಜಕ್ಕೂ ಹೊಸ ಹೊಸ ವಿಚಾರಗಳು ನಮ್ಮ ರಾಜ್ಯ ಸರ್ಕಾರ ತಂದಿರ್ಬೋದು ಅಂತ ಅನ್ಸುತ್ತೆ ನನಗೆ.
ಸರ್, ಈಗ ಪ್ಲೇ ಹೋಮ್ಸ್ ಅಂತ ಎಲ್ಲ ಕಡೆ ಇರುತ್ತೆ ಚಿಕ್ಕ ಮಕ್ಕಳಿಗೆಲ್ಲ.
ಹೌದು. ಹ್ಞೂ
ಸೊ ಇದರಿಂದ ಮಕ್ಕಳಿಗೆ ಯಾವ ಥರ ಸಹಾಯ ಆಗುತ್ತೆ? ಮಕ್ಕಳ ಬೆಳವಣಿಗೆಗಾಗಿರಲಿ, ಅವ್ರದ್ದು ಕ್ಯಾರೆಕ್ಟರ್ ಬಿಲ್ಡ್ ಮಾಡ್ಕೊಳಕ್ಕಾಗಿರಲಿ, ಪ್ಲೇ ಹೋಮ್ಗಳು ಹೆಂಗೆ ಸಹಾಯ ಮಾಡುತ್ತೆ ಸರ್ ಮಕ್ಕಳಿಗೆ?
ಹ್ಞೂ ಈಗ ನೋಡಿ, ವಿಶ್ವಸಂಸ್ಥೆ ಏನು ಹೇಳಿದೆ ಅಂದರೆ, ಮಕ್ಕಳು ಹುಟ್ಟಿದ ದಿನದಿಂದ ಸಾವಿರ ದಿನಗಳು ಭಾಳ ಇಂಪಾರ್ಟೆಂಟು. ಅಂದರೆ ಮೂರು ವರ್ಷ ತನಕ ಸಾವಿರ ದಿನಗಳು ಭಾಳ ಇಂಪಾರ್ಟೆಂಟ್ ಹೇಳಿದರು. ಈಗ ಹೊಸ ಸ್ಟಡಿ ಪ್ರಕಾರ ಮೂರು ಸಾವಿರ ದಿನಗಳು ಭಾಳ ಇಂಪಾರ್ಟೆಂಟ್. ಅಂದರೆ ಆರನೇ ವಯಸ್ಸು ತನಕ ಭಾಳ ಇಂಪಾರ್ಟೆಂಟ್. ಅದು ಸಿಗ್ಮಂಡ್ ಫ್ರಾಯ್ಡ್ ಅಂತ ನಿಮ್ಗೆ ಗೊತ್ತಿರ್ಬೋದು, ಒಬ್ಬ ದೊಡ್ಡ ಮನಃಶಾಸ್ತ್ರಜ್ಞ. ಆತ ಏನು ಹೇಳ್ತಾನೆ, ಈ ಆರು ವರ್ಷದಲ್ಲಿ ಏನು ಕಲಿತೀರಾ ಅದು ನಿಮ್ಮ ಜೀವನಕ್ಕೆಲ್ಲ ಬರುತ್ತೆ. ಸೊ ಹಾಗಾಗಿ ಪ್ಲೇ ಹೋಮ್ಗಳು ಮತ್ತು ಅರ್ಲಿ ಎಜುಕೇಷನ್, ಅಂಗನವಾಡಿಲಿ ಕೊಡೋದು, ಪೂರ್ವ ಪ್ರಾಥಮಿಕ ಶಿಕ್ಷಣ ಅಂತ ಕರಿತೀವಿ ನಾವು, ಅದನ್ನೆಲ್ಲ ಕೊಡೋದು ಭಾಳ ಇಂಪಾರ್ಟೆಂಟು. ಆವಾಗ ಏನಾಗುತ್ತೆ, ಮಕ್ಕಳಿಗೆ ಸಂವಹನ ಬೆಳೆಯುತ್ತೆ, ಕುಟುಂಬ ಬಿಟ್ಟು ಬೇರೆ ಕಡೆ ಹಿಂಗೂ ಅಡ್ಜಸ್ಟ್ ಆಗ್ಬೋದು ಅಂತ ಯೋಚನೆ ಮಾಡ್ತಾರೆ. ಆಮೇಲೆ ಫ್ರೆಂಡ್ಸ್ಗಳು ಸಿಗ್ತಾರೆ, ಯಾವ ಥರ ಮಾತಾಡ್ಬೋದು, ಹೊಸ ಹೊಸ ಆಟಗಳು ಇದೆಲ್ಲ ಬರುತ್ತೆ. ಈಗ ಪ್ಲೇ ಹೋಮ್ಗಳು ಅಂತ ಬಂದಿರೋದು ಏನಾಗುತ್ತೆ ಅಂತ ಹೇಳಿದ್ರೆ, ಒತ್ತಡದಲ್ಲಿ ಇರ್ತಕ್ಕಂಥ ಪೋಷಕರಿಗೆ ಏನು ಉದ್ಯೋಗಸ್ಥ ಮಹಿಳೆಯರಿದ್ದಾರೆ, ಉದ್ಯೋಗಸ್ಥ ಅಪ್ಪ ಅಮ್ಮ ಇದ್ದಾರೆ. ಯಾವಾಗ ನ್ಯೂಕ್ಲಿಯರ್ ಫ್ಯಾಮಿಲಿಗಳಾಗ್ಬಿಟ್ಟಿದೆ ನಮಗೆ, ಅಪ್ಪ ತಾತ ಇಲ್ಲ ಅಜ್ಜಿ ಇಲ್ಲ. ಮುಂಚೆ ಎಲ್ಲ ನಮ್ಮನ್ನೆಲ್ಲ ತಾತ ಅಜ್ಜಿ ನೋಡ್ಕೊಳ್ಳೋರು, ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಗೋರು. ಈಗ ಅಜ್ಜಿ ತಾತ ಇಲ್ಲ, ಬೇರೆ ಕಡೆ ಇದ್ದಾರೆ, ಒಂದೇ ಮಗು ಇದೆ, ಏನು ಮಾಡಬೇಕು? ಪ್ಲೇ ಹೋಮ್ಗೆ ಸೇರಿಸಿ. ಪ್ಲೇ ಹೋಮ್ಗೆ ಸೇರಿಸ್ತಾರೆ. ಪ್ಲೇ ಹೋಮ್ನ ಪೋಷಕರು ನೋಡ್ಕೊಳ್ಬೇಕು, ಅಲ್ಲಿ ಮಕ್ಕಳಿಗೆ ಸರಿಯಾಗಿ ಶಿಕ್ಷಣ ಕೊಡ್ತಾ ಇದ್ದಾರಾ, ಯಾವ್ಯಾವ ಆಟಗಳನ್ನ ಆಡಿಸ್ತಾರೆ, ಮಕ್ಕಳಿಗೆ ಸರಿಯಾಗಿ ವಿಶ್ರಾಂತಿ ಕೊಡ್ತೀಯಾರಾ, ಅದು ಹಾಲು ಹಣ್ಣು ಏನು ಕೊಡ್ತೀಯಾರ, ಇದೆಲ್ಲ ನೋಡ್ಬಿಟ್ಟು ಅವರು ಸೇರಿಸ್ಬೇಕಾಗತ್ತೆ. ಪೋಷಕರು ಇದನ್ನು ಅರ್ಥ ಮಾಡಿಕೊಂಡು ಆ ಪ್ಲೇ ಹೋಮ್ಗಳಿಗೆ ಸೇರಿಸ್ಬೇಕಾಗತ್ತೆ. ಪ್ಲೇ ಹೋಮ್ಗಳ ಮಹತ್ವ ಮಕ್ಕಳ ಜೀವನದಲ್ಲಿ ಭಾಳ ಮುಖ್ಯ. ಗಿಡಕ್ಕೆ ನೀರು ಹಾಕ್ತಿರಲ್ಲ, ಫಸ್ಟ್ ಗಿಡ ಇಟ್ಟು ಅದು ಅವಾಗಲೇ ನೀವು ಚೆನ್ನಾಗಿ ನೋಡ್ಕೊಂಡ್ರೆ ಅದು ದೊಡ್ಡ ಮರವಾಗಿ ಚೆನ್ನಾಗಿ ಬೆಳೆಯುತ್ತೆ. ನೀವು ಆಗಲೇ ಸರ್ ಗೊಬ್ಬರ ಏನು ಸರಿಯಾಗಿ ಆಗದೆ ಆದರೆ ಆ ಗಿಡಗಳು ಬಾಲ್ಯದಲ್ಲೇ ಬೇರೆ ಥರ ಬೆಳಿಬೋದು. ನೀವೆಲ್ಲ ಕ್ಯಾರೆಕ್ಟರ್ ಬಿಲ್ಡಿಂಗ್ ಅಂತ ಅದು ಅಲ್ಲಿ ಆಗದಿರೋ ಹೋಗ್ಬೋದು. ಇದೆಲ್ಲ ಚಾಲೆಂಜಸ್ ಅಲ್ಲೇ ಶುರುವಾಗೋದು.
ಸೊ ಈಗ ಅಂಗನವಾಡಿ ಆಗಿರಲಿ, ಪ್ಲೇ ಹೋಮ್ಸ್ ಆಗಿರಲಿ, ಇದ್ರದ್ದು ಮಹತ್ವ ಎಷ್ಟು ಇದೆ ಅಂತ ನೀವು ತಿಳಿಸ್ಕೊಟ್ರಲ್ವ ಸರ್?
ಏ ಹ್ಞೂ
ಸೊ ಅಂಗನವಾಡಿಯಲ್ಲಿ ಯಾವ್ಯಾವ ಥರ ಸೇವೆಗಳು ಸಿಗುತ್ತೆ ಮಗು ಮಕ್ಕಳಿಗೆ?
ಏ ಭಾಳ ಅಂಗನವಾಡಿಗಳು, ನಾನು ಸುಮಾರು ನೂರ ಎಂಟು ಅಂಗನವಾಡಿಗಳಲ್ಲಿ ನಾವು ಕೆಲಸ ಮಾಡ್ತಿದ್ವಿ ಶಿಡ್ಲಘಟ್ಟದಲ್ಲಿ. ಅಲ್ಲಿ ಮಕ್ಕಳು ಹಾಡು ಹೇಳ್ಕೊಡೋದು, ಡ್ಯಾನ್ಸ್ ಮಾಡಿಸೋದು, ಆಮೇಲೆ ಪೌಷ್ಟಿಕ ಆಹಾರ ಕೂಡ ಕೊಡ್ತಾರೆ ಅವರು.
ಹೌದು ಸರ್.
ಅವ್ರದ್ದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ I C D S ಅಂತ ಯೋಜನೆ ತಂದಿದ್ದು, ಇಂಟಗ್ರೇಟೆಡ್ ಚೈಲ್ಡ್ ಡೆವಲಪ್ಮೆಂಟ್ ಸ್ಕೀಮ್ಸ್ ಅಂತ. ಅಂದರೆ ಮಕ್ಕಳ ಅಭಿವೃದ್ಧಿಯ ಸಮಗ್ರ ವಿಚಾರಗಳು ಬರುತ್ತಲ್ಲಿ. ಅದು ಇಡೀ ಏಷ್ಯಾದಲ್ಲೇ ನಂಬರ್ ಒನ್.
ಹೌದಾ ಸರ್?
ಹಾಂ, ಅಂಗನವಾಡಿ ಸ್ಕೂಲಿಗೆ ಲಿಂಕ್ ಮಾಡುತ್ತೆ ಮಕ್ಕಳನ್ನ.
ಹಾಂ,
ಅಂಗನವಾಡಿಯಲ್ಲಿ ಓದಿದ ಮಕ್ಕಳು ಯಾವ ಸ್ಕೂಲ್ಗೆ ಹೋಗ್ಬೇಕು ಅಂತ ಅವರು ಮಾನಿಟರ್ ಮಾಡ್ತಾರೆ. ಆಮೇಲೆ ಚುಚ್ಚುಮದ್ದುಗಳನ್ನ ಕೊಡ್ತಾರೆ, ಹದಿಹರಿಯದ ಮಕ್ಕಳನ್ನ ನೋಡ್ಕೊಳ್ತಾರೆ. ಸೊ ಅಂಗನವಾಡಿಗೆ ಮಕ್ಕಳನ್ನ ಕಳಿಸೋದ್ರಿಂದ ಏನಾಗುತ್ತೆ ಅಂದರೆ, ಗ್ರಾಮೀಣ ಪ್ರದೇಶಗಳಲ್ಲಿ ಇರುತ್ತೆ, ಬೆಂಗಳೂರಲ್ಲೂ ಇದೆ. ಅಲ್ಲಿ ಮಕ್ಕಳನ್ನ ಕಳಿಸ್ತಾ ಇದ್ರೆ ಏನಾಗುತ್ತೆ ಅಂದರೆ ಅವ್ರಿಗೆ ಪೌಷ್ಟಿಕ ಆಹಾರ ಸಿಗುತ್ತೆ, ಆಮೇಲೆ ಆರೋಗ್ಯ ತಪಾಸಣೆಗಳು ಕಾಲ ಕಾಲಕ್ಕೆ ಆಗ್ತಾ ಇರುತ್ತೆ, ಮುಂದಿನ ಶಿಕ್ಷಣಕ್ಕೆ ತಯಾರು ಮಾಡುವಂಥ ಕೆಲಸಗಳು ನಡೆಯುತ್ತೆ. ಸೊ ಹಾಗಾಗಿ ಅಂಗನವಾಡಿಗೆ ಮಕ್ಕಳನ್ನ ಸೇರಿಸೋದ್ರಿಂದ ಪೋಷಕರಿಗೆ ಅವ್ರಿಗೂ ಟೈಮು ಹೋದಂಗಾಗುತ್ತೆ, ಮಕ್ಕಳಿಗೆ ಸರ್ವತೋಮುಖ ಬೆಳವಣಿಗೆಗೆ ಒಂದು ಅವಕಾಶ ಸಿಕ್ಕಂಗಾಗುತ್ತೆ.
ಹೌದು.
ಹ್ಞೂ
ಸೊ ಈಗ ಶಾಲೆ ಬಗ್ಗೆ, ಪ್ಲೇ ಹೋಮ್ಸ್ ಬಗ್ಗೆ ನಾವು ಇಷ್ಟೆಲ್ಲ ತಿಳ್ಕೊಂಡ್ವಲ್ಲ ಸರ್.
ಎಸ್,
ಸೊ ಮಕ್ಕಳು ಜಾಸ್ತಿ ಟೈಮ್ ಅಲ್ಲೇ ಸ್ಪೆಂಡ್ ಮಾಡ್ತಾರೆ.
ಹೌದು.
ಸೊ ಶಾಲೆಗಳಲ್ಲಿ ಮಕ್ಕಳನ್ನ ರಕ್ಷಣೆ ಮಾಡೋದಕ್ಕೆ ಯಾವ್ಯಾವ ಕಾರ್ಯಕ್ರಮಗಳು ತಗೋಬೇಕಾಗುತ್ತೆ?
ಈಗ ನಾನು ಹೇಳಿದೆ ಆಗ್ಲೇ, ಶಾಲೆಗಳಲ್ಲಿ ರಕ್ಷಣೆಗೆ, ಮಕ್ಕಳಿಗೆ ರಕ್ಷಣೆಗೋಸ್ಕರ ಮಕ್ಕಳ ರಕ್ಷಣಾ ನಿಯಮಗಳನ್ನ ಅವ್ರು ಅಳವಡಿಸ್ಕೊಳ್ಳೇಬೇಕು.
ಹೌದು ಸರ್.
ಅಳವಡಿಸ್ಕೊಂಡ ಮೇಲೆ ಈಗ ರೀಸೆಂಟಾಗಿ ನಾವು ಓದಿದ್ದು, ಶಾಲೆಯ ಗೇಟ್ ಬಿದ್ದು ಒಬ್ಬ ಹುಡುಗ ಸತ್ತೋದ ಶೇಷಾದ್ರಿಪುರಮಲ್ಲಿ. ಶಾಲೆಯ ಗೇ ಅಥವಾ ಕಾಂಪೌಂಡು ಅದು ಸರಿ ಇಲ್ಲದೆ ಮಕ್ಕಳು ಓಡೋಗ್ತಿರ್ತಾರೆ, ಅದು ಬಿದ್ದೋಗ್ಬೋದು. ಶಾಲೆಯ ಕಟ್ಟಡಗಳು, ಭೌತಿಕ ರಕ್ಷಣೆನೂ ಭಾಳ ಇಂಪಾರ್ಟೆಂಟ್. ಈ ಫಿಸಿಕಲ್ ಸ್ಟ್ರಕ್ಚರ್ಸ್ ಇರುತ್ತಲ್ಲ, ಗೋಡೆ ಅದು ಇದೆಲ್ಲ ಮಕ್ಕಳ ಮೇಲೆ ಬಿದ್ದೋಗ್ಬೋದು ಒಂದು ಪರಿಸ್ಥಿತಿ ಇರುತ್ತೆ. ಅಂಥ ಕಡೆ ಮುಂಜಾಗ್ರತಾ ಕ್ರಮ ತಗೋಬೇಕು. ಆಮೇಲೆ ಫೀಡ್ಬ್ಯಾಕ್ ತಗೋತಾ ಇರ್ಬೇಕು ಮಕ್ಕಳ ಹತ್ರ. ಈಗ ಮಿಡ್ ಡೇ ಮೀಲ್ಸ್ ತಿಂತಾರೆ ಮಕ್ಕಳು, ಮಿಡ್ ಡೇ ಮೀಲ್ಸ್ ಚೆನ್ನಾಗಿದೆಯಾ ಅಂತ ಮಕ್ಕಳನ್ನ ಕೇಳ್ತಾನೆ ಇರಬೇಕು.
ಹೌದು ಸರ್.
ಆದರೆ ಏನಾಗ್ಬಿಡುತ್ತೆ, ಫೀಡ್ಬ್ಯಾಕ್ ಮಕ್ಕಳನ್ನ ಕೇಳೇ ಇರೋದಿಲ್ಲ. ಆದರೆ ಶಾಲೆಯಲ್ಲಿ ಮಿಡ್ ಡೇ ಮೀಲ್ಸಲ್ಲಿ ಸ್ವಲ್ಪ ಆಹಾರ ವ್ಯತ್ಯಾಸ ಆದ್ರೂ ಮಕ್ಕಳಿಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಲ್ವ, ಸೊ ಅದು ಭಾಳ ಇಂಪಾರ್ಟೆಂಟು.
ಹೌದು ಸರ್, ತುಂಬ ಪರಿಣಾಮ.
ಆಮೇಲೆ ಮಕ್ಕಳಿಗೆ ಶಾಲೆ ಒಳಗಡೆ ಬಂದೇಟ್ಗೆ ಅವರೆಲ್ಲರೂ ಇವತ್ತು ಒಳ್ಳೆ ಮೂಡಲ್ಲಿದ್ದಾರ ನೋಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟು.
ಹೌದು ಸರ್.
ಯಾವುದೋ ಒಂದು ಮಗು ಹೊಟ್ಟೆಗಿಲ್ದಿರ ಬಂದಿರುತ್ತೆ, ಮನೇಲಿ ಅಪ್ಪ ಅಮ್ಮನಿಂದ ಹೊಡೆಸ್ಕೊಂಡು ಬಂದಿರುತ್ತೆ, ಅವ್ರನ್ನೆಲ್ಲರನ್ನೂ ಮನಸ್ಸಿಗೆ ಸಂತೋಷಪಡಿಸಿ ಶಾಲೆಗಳಲ್ಲಿ ಶಾಲೆ ಟೀಚರ್ಗಳು ಪಾಠ ಮಾಡೋಕ್ಕೆ ಶುರು ಮಾಡಬೇಕು. ಅಂಥ ಪರಿಸ್ಥಿತಿ ಬರಬೇಕು, ಅಂಥ ಪರಿಸ್ಥಿತಿ ಇಲ್ಲ. ಆದರೆ ಈಗ ರಕ್ಷಣಾ ನಿಯಮಗಳನ್ನ ಜಾರಿಗೆ ತಂದರೆ ನಿಜಕ್ಕೂ ಮಕ್ಕಳಿಗೆ ರಕ್ಷಣೆ ಸಿಗ್ದಂಗೆ ಆಗುತ್ತೆ.
ತುಂಬ ಧನ್ಯವಾದಗಳು ಸರ್. ನಮಗೆ ಇವತ್ತು ಮಕ್ಕಳು ಮತ್ತು ಶಾಲೆ ಬಗ್ಗೆ, ಶಾಲೆಯಲ್ಲಿ ಮಕ್ಕಳ ಜೀವನದಲ್ಲಿ ಹೇಗೆ ಶಾಲೆಗಳು ಮಹತ್ವವನ್ನು ಕೊಡುತ್ತೆ ಅಂತ ನಮಗೆಲ್ಲ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ.
ಹ್ಞೂ
ಧನ್ಯವಾದಗಳು ಸರ್.
ಧನ್ಯವಾದಗಳು ಹೇಮ ಅವರೇ. ಸೊ ಮಕ್ಕಳು ಆಟ ಆಡೋದು, ಹೊಡೆದಾಡೋದು, ರೌಡಿಸಮ್ ಮಾಡೋದು ಎಲ್ಲ ಶಾಲೆಯಿಂದಲೇ ಶುರುವಾಗುತ್ತೆ. ಸೊ ಶಾಲೆನೇ ಅದನ್ನೆಲ್ಲ ಪರಿಹಾರ ಮಾಡ್ಬೋದು. ಶಾಲೆ ಮಕ್ಕಳ ಜೀವನದ ಅವಿಭಾಜ್ಯ ಅಂಗ. ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮಗೆ ಅವಕಾಶ ಕೊಟ್ಟ ಸ್ಪರ್ಶ ಸಂಸ್ಥೆಯವ್ರಿಗೂ, ಒಳ್ಳೊಳ್ಳೆ ಪ್ರಶ್ನೆಗಳನ್ನ ಕೇಳಿದ ಹೇಮ ಅವ್ರಿಗೂ ನಾನು ಕೂಡ ಧನ್ಯವಾದಗಳು ಹೇಳ್ತೀನಿ. ನಮಸ್ಕಾರ.